ಹಲೋ ವೀಕ್ಷಕರೇ, welcome to my channel. ನಾನಿವತ್ತು ಪುದೀನಾ ರೈಸ್ ಬಾತ್ ಮಾಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಪುದೀನ ಚಟ್ನಿನೂ ಕೂಡ ಮಾಡ್ತೀನಿ. ಈ ಬಾತ್ ಮಾಡಿದ್ರೆ ನಾನು ಚಟ್ನಿ ಕಂಪಲ್ಸರಿ ಮಾಡೇ ಮಾಡ್ತೀನಿ, ಯಾಕೆಂದರೆ ಅದೆರಡರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಆ ಚಟ್ನಿ ಮಾಡೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬೇಕಾಗುವ ಸಾಮಗ್ರಿಗಳಂದರೆ ಬಟಾಣಿ ಒಂದು ಹತ್ತರಿಂದ ಹನ್ನೆರಡು ಬಟಾಣಿ ತಗೊಳ್ಳಿ ವೀಕ್ಷಕರೇ. ಇದಾದ ನಂತರ ಬೀನ್ಸ್ ತಗೊಳ್ಳಿ. ಬೀನ್ಸು ಅಷ್ಟೇ ಒಂದು ಹತ್ತರಿಂದ ಹನ್ನೆರಡು ಬೀನ್ಸ್ ತಗೊಳ್ಳಿ. ನಂತರ ನೀವು ಎರಡು ಮೀಡಿಯಮ್ ಸೈಜ್ ಕ್ಯಾರೆಟ್ ತಗೊಳ್ಳಿ. ಪುದೀನಾನ ವೀಕ್ಷಕರೇ ಒಂದು ಕಟ್ಟು ಪುದೀನ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಬೇಕಾಗತ್ತೆ ಬಾತ್ಗೆ ಹಾಕೋದಕ್ಕೆ. ಇನ್ನೊಂದು ಸ್ವಲ್ಪ ನಾನು ಪುದೀನ ಚಟ್ನಿಗೂ ಹಾಕೊಳ್ತೀನಿ. ನೆಕ್ಸ್ಟ್ ಈಗ ತರಕಾರಿಗಳಲ್ಲಿ ಗೆಡ್ಡೆಕೋಸು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಗೆಡ್ಡೆಕೋಸು. ಇದಾದ ನಂತರ ವೀಕ್ಷಕರೇ ಪುದೀನ ಕಟ್ಟು ಒಂದು ಕಟ್ಟು ತೊಗೊಂಡಿರೋದ್ರಲ್ಲಿ ನಾನು ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಗ್ರೈಂಡ್ ಮಸಾಲೆ ಏನೇನು ಹಾಕಬೇಕು ಅಂತಂದರೆ ಗ್ರೈಂಡ್ ಮಾಡೋದಕ್ಕೆ ನಾನು ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ ವೀಕ್ಷಕರೇ. ಇದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ ಗ್ರೈಂಡ್ ಮಾಡೋದಕ್ಕೆ. ನಂತರ ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಎರಡು ಪಾವು ಅಕ್ಕಿ ಹಾಕಿರೋ ಹಾಕೋದ್ರಿಂದ ಎಣ್ಣೆಯಲ್ಲಿ ಇದು ಪೇಸ್ಟು ಚೆನ್ನಾಗಿ ಫ್ರೈ ಆಗೋದ್ರಿಂದ ಅಷ್ಟು ಖಾರ ಆಗೋದಿಲ್ಲ. ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಳ್ಳಿ ಗ್ರೈಂಡ್ ಗ್ರೈಂಡ್ಗೆ, ಮತ್ತು ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಗ್ರೈಂಡಿಗೆ. ಸ್ವಲ್ಪ ಬಾತು ಗ್ರೀನಾಗಿ ಚೆನ್ನಾಗಿ ಬರುತ್ತೆ. ನಂತರ ಮೂರಿಂದ ನಾಲ್ಕು ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ. ನಂತರ ಎರಡು ಚಕ್ಕೆ ಹಾಕ್ಕೊಂಡಿದ್ದೀನಿ.
ನಂತರ ಮರಾಠಿ ಮೊಗ್ಗು, ಅನಾನಸು ಹೂವು, ಪಲಾವ್ ಎಲೆ, ಎರಡು ಏಲಕ್ಕಿ ಹಾಕಿ, ನಂತರ ಎರಡು ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡಿದ್ದೀನಿ ವೀಕ್ಷಕರೇ. ಆಮೇಲೆ ನಮ್ಮ ಗಿಡದಲ್ಲೇ ಬೆಳೆದಿರುವಂತಹ ಬಂದಾನಾಸ್ ಲೀವ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ ಆ ಪ್ಲ್ಯಾಂಟ್ನ. ಸೊ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಆನಿಯನ್ ಕಲರ್ ಬಂದ ಮೇಲೆ ನಾನು ಪೇಸ್ಟ್ ಹಾಕ್ಕೊಳ್ತೀನಿ, ಗ್ರೈಂಡ್ ಮಾಡಿರುವಂಥದ್ದು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ವೀಕ್ಷಕರೇ, ಆಗಲೇ ಬಾತು ತುಂಬ ಚೆನ್ನಾಗಿ ಟೇಸ್ಟ್ ಕೊಡೋದು. ಅಂದರೆ ಆ ನೀರಿನ ಅಂಶ ಎಲ್ಲ ಹೋಗಬೇಕು. ಅದಾದ ನಂತರ ತರಕಾರಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆ ಥರ ಆಯಿಲ್ ಬಿಟ್ಕೋಬೇಕು, ನೀರಿನ ಅಂಶ ಎಲ್ಲ ಹೋಗಿ. ನಂತರ ಪುದೀನ ಸೊಪ್ಪು ಕೂಡ ಅದರಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಾದ ನಂತರ ಎರಡು ಮೀಡಿಯಮ್ ಸೈಜು ಟೊಮೆಟೊ ತೊಗೊಳ್ಳಿ ವೀಕ್ಷಕರೇ. ಅದನ್ನು ತುಂಬ ಸ್ಮ್ಯಾಶ್ ಆಗೋಕ್ಕೆ ಬಿಡಬೇಡಿ ಆಯಿಲ್ನಲ್ಲಿ. ನೀವು ಎರಡು ಟೊಮೆಟೊನ ಹೆಚ್ಕೊಂಡು ಹಾಕಿಬಿಟ್ಟು ಒಂದೆರಡು ಬಾಡಿಸ್ಬಿಟ್ಟು ಒಂದೆರಡು ಸರಿ ತಕ್ಷಣಕ್ಕೆ ಅಕ್ಕಿ ಹಾಕಿಬಿಡಿ. ತುಂಬ ಸ್ಮ್ಯಾಶ್ ಆಗೋಕ್ಕೆ ಬಿಡಬೇಡಿ ಟೊಮೆಟೊನ, ತಕ್ಷಣ ಅಕ್ಕಿ ಹಾಕಿಬಿಡಿ. ಅಕ್ಕಿ ಅದು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಬಾಡಿಸಿ, ಅದಾದಮೇಲೆ ನಾನು ಎರಡು ಪಾವು ಅಕ್ಕಿ ಹಾಕ್ಕೊಂಡಿರೋದ್ರಿಂದ ನಾಲ್ಕು ಪಾವು ನೀರು ಹಾಕ್ತೀನಿ, ನಾಲ್ಕು ಗ್ಲಾಸು. ಒಂದು ಪಾವು ಅಕ್ಕಿಗೆ ಎರಡು ಗ್ಲಾಸ್ ನೀರು. ಸೊ ಎರಡು ಪಾವು ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಇದು ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಅದಾದಮೇಲೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಪುದೀನ ಚಟ್ನಿಗೆ ಕೋಕೋನಟ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ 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 ಹಸಿಮೆಣ್ಸಿನ್ಕಾಯಿ ಇದ್ದರೆ ನಾಲ್ಕು, ಸ್ವಲ್ಪ ಪುದೀನ, ಸ್ವಲ್ಪ ಸಾಲ್ಟು. ಅದಕ್ಕೆ ನೀವು ಸ್ವಲ್ಪ ಹುಣಸೆಹಣ್ಣು ಹಾಕೋಬೋದು, ಇಲ್ಲ ಅಂತಂತಂದರೆ ಅದು ಎಲ್ಲ ಗ್ರೈಂಡ್ ಆದಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋದು ಆನಿಯನ್ ಹಾಕ್ಕೊಳ್ಳಿ. ನೋಡಿ, ಪುದೀನ ರೈಸ್ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ವೀಕ್ಷಕರೇ. ಪುದೀನ ರೈಸ್ ಬಾತು ನೋಡಿ, ಪಕ್ಕದಲ್ಲಿ ಪುದೀನ ಚಟ್ನಿ ಒಳ್ಳೆ ಕಾಂಬಿನೇಷನ್ನು ವೀಕ್ಷಕರೇ. ಆ ಪುದೀನ ರೈಸ್ ಬಾತ್ ಮಾಡಿದ್ರೆ ನೀವು ಪುದೀನ ಚಟ್ನಿ ಮಾಡ್ಕೊಳ್ಳೋದು ಮರೀಲೇಬೇಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. Thank you for watching ವೀಕ್ಷಕರೇ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. Thank you so much.
ಎರಡೂವರೆ ಹದಿನೇಳು.